You the farm, welcome to my another vlog guys. ನಾವಿವತ್ತು ವಿಟ್ಪಿಲಿಯನ್ನ ರಿವ್ಯೂ ಮಾಡಕ್ ಬಂದಿದೀವಿ ಗೈಸ್.
Please don't leave me on my own. Pack the bags and close the door.
Two variants ಬರುತ್ತೆ, ಒಂದು ಸ್ಪಾಟ್ ಪಿಲಿಯನ್, ಇನ್ನೊಂದು ವಿಟ್ಪಿಲಿಯನ್ ಅಂತ. 250 cc ಅಲ್ಲಿ ಮೋಸ್ಟ್ ಹ್ಯಾಂಡ್ಸಮ್ ಬೈಕ್ ಅಂತ ಅಂದ್ರೆ ಇದೆ. ನಿನ್ ಗಾಡಿ ಬಗ್ಗೆ ನಿಂಗೆ ಏನೇನ್ ಗೊತ್ತೇಳಪ್ಪ? ಗೈಸ್, ಈ ಗಾಡಿ ಬಂದ್ಬಿಟ್ಟು KTM ಅವ್ರ ಜೊತೆ ಮರ್ಜ್ ಆಗಿರೋ ಗಾಡಿ. ಸೊ ಇದು ಬಂದು made in German, so Husqvarna company ಇದು. ನಮ್ಮ ಬೆಂಗಳೂರಲ್ಲಿ ಫಸ್ಟ್ ರೋಡಿಗೆ ಬಂದಿರೋ ಗಾಡಿ ಇದು. ಸೊ ಗೈಸ್, ಇದ್ರ ಸಿಟ್ಟಿಂಗ್ ಪೊಸಿಷನ್ ನೋಡಿ. ಗುಯ್ ಅಂತ ಹೋಗ್ ಬಂದ್ರೆ KGF ಅಲ್ಲಿ ಬೈಕ್ ಇದೆಯಲ್ವಾ, ಸೊ ಆ ಫೀಲ್ ಬರುತ್ತೆ ನಿಮ್ಗೆ.
ರಾಕಿ ಬಾಯ್.
ರಾಕಿ ಬಾಯ್ ಬೈಕ್ ತರ ಇರುತ್ತೆ. ಸೀಟ್ ಇಲ್ಲ ಇದ್ರಲ್ಲಿ, ಬ್ಯಾಕ್ ಸೀಟ್ ಐತೆ ಅಷ್ಟೇ. ಗೈಸ್, ಇದು ಹ್ಯಾಂಡ್ಲ್ ಬಂದು ಕ್ಲಿಪ್ ಆನ್ ಬರುತ್ತೆ. RC 39 ಬರುತ್ತೆ KTM RC ಗೆ ಅದೇ. ಸೊ ಇದು ಮಾಡಿಫೈಡ್ ಗೈಸ್. ಇದು ಆಂಗಲ್ ಅಲ್ಲಿ ಸೊ ನಿಮ್ಗೆ ಗಾಡಿ ಓಡ್ಸಕ್ಕೆ ಕಂಫರ್ಟೇಬಲ್ ಆಗಿರುತ್ತೆ ಅಂತ ಅನ್ಬಿಟ್ಟು ಈ ತರ ಮಾಡಿಸಿದೀವಿ ಗೈಸ್ ನಾವು. ಇದು ಫ್ರಂಟ್ ಹೆಡ್ಲೈಟ್ ಬಂದ್ಬಿಟ್ಟು ಕ್ಲಾಸಿಕ್ ಆಗಿದೆ. ಸೊ ಇದೇನಾದ್ರು ನನ್ ಗಾಡಿ ಆಗಿದ್ರೆ ನಾನು ಇಲ್ಲಿ ಮುತ್ತು ಆನ್ ಸ್ಟೆಪ್ಸ್ ಅಂತ ಬರ್ಸ್ಬಿಡ್ತಾ ಇದ್ದೆ.
ಮಗ, ಲೈಫ್ ಲಾಂಗ್ ಹಿಂಗೆ ಎದ್ಬಿಡ್ತೀವಿ ನಾವು? ನಮಗೂ ಒಳ್ಳೆ ಟೈಮ್ ಬರ್ತದೋ. ಟ್ಯಾಲೆಂಟ್ ಇದ್ದವ್ನು ಯಾವನೇ ಆಗಿರ್ಲಿ ಮೇಲ್ ಬಂದೇ ಬರ್ತಾನೆ. ಅದಕ್ಕೆ ತಾನೇ ನಾವು ಕಷ್ಟ ಪಡ್ತಾ ಇರೋದು.
ಸೊ ಗೈಸ್, ಇಂಜಿನ್ ಬಗ್ಗೆ ಬರೋದಾದ್ರೆ ಇದು 249 point cc engine ಇದು. So liquid cooled engine, 30 BHP produce ಮಾಡುತ್ತೆ. ಫ್ರಂಟ್ ಟೈರ್ ಸೆಕ್ಷನ್ ಬಂದು ನಿಮ್ಗೆ ಎಷ್ಟು? So guys, front tyre section ಬಂದು ನಿಮ್ಗೆ 110 ಸೆಕ್ಷನ್ ಸಿಗುತ್ತೆ ನಿಮ್ಗೆ. ಸೊ ಗೈಸ್, ಬ್ಯಾಕ್ ಬಂದ್ಬಿಟ್ಟು ನಿಮ್ಗೆ 150 ಟೈರ್ ಸೆಕ್ಷನ್ ಸಿಗುತ್ತೆ ನಿಮ್ಗೆ. ನೀವು ಟೈರ್ ನೋಡ್ತಾ ಇರ್ಬೋದು. ಸೊ ಟೈರ್ ಇದು ನಾರ್ಮಲ್ ಟೈರ್ ಅಲ್ಲ, ಸೊ ಇದು ಆಫ್ ರೋಡಿಂಗ್ ಟೈರ್ ಇದು. ಸೊ ಗೈಸ್, ಇದು ಎಷ್ಟನೇ ಮಾಡ್ಲಿದು?
2000.
2021 ಇಂದ ಇವಾಗ 24 ವರೆಗೂ ಇದೇ ಮೀಟರ್ ಬಂದಿದ್ದು. ಸೊ ಈ ಮೀಟರ್ ಅಲ್ಲಿ ನೀವು ನೋಡ್ಬೋದು ಏನೇನಿದೆ ಅಂತ ಅನ್ಬಿಟ್ಟು. ಮೋಡ್ ಇದೆ. ಇದ್ರಲ್ಲಿ ಫ್ಯೂಲ್ ಕಮ್ಮಿ ಐತೆ ಅಂತ ಬರ್ತಾರೆ.
ಏ ಇಲ್ಲ, ಬರುತ್ತೆ, ಒಂದ್ ನಿಮಿಷ.
ಇದೆ, ಒಂದು ಸೂಪರ್ ಮೋಟೋ, ಇನ್ನೊಂದು ರೋಡ್ ಮೋಡ್ ಇದೆ. ಸೊ ಇದ್ರಲ್ಲಿ ನೀವು ನೋಡ್ಬೋದು ಏನೇನಿದೆ ಅಂತ ಅನ್ಬಿಟ್ಟು ಇದು. ಸೊ ಲೇಟೆಸ್ಟ್ ಮಾಡ್ಲದು ಮೀಟರ್ ಹಾಕ್ತೀನಿ, ಸೊ ನೋಡ್ಕೊ ಬನ್ನಿ ಗೈಸ್ ನೀವು. ಆಮೇಲೆ ಗಾಡಿ ಬಂದ್ಬಿಟ್ಟು ಎಕ್ಸ್ ಶೋರೂಮ್ ಬಂದು 2.2 ಲ್ಯಾಕ್ ಇದೆ. ಸೊ ನಿಮ್ಗೆ RTO ಬಂದು 51 ಪಾಯಿಂಟ್ ಚೇಂಜ್ ಬೀಳುತ್ತೆ. ಸೊ ಇನ್ಶೂರೆನ್ಸ್ ಬಂದು ನಿಮ್ಗೆ 13.601 ಬೀಳುತ್ತೆ ಗೈಸ್. ಸೊ ಒಟ್ಟು ಸೇರಿ ಕ್ಯಾಲ್ಕುಲೇಟ್ ಮಾಡಿ. ಅಲ್ಲಿ ಎಲ್ಲ ನಮ್ನೆ ನೋಡ್ತಾ ಇರ್ತಾನೆ. VITPILEN 250 has a better mileage than 66% of Cafe Racer bike guys. VITPILEN ಬಂದು ನಿಮ್ಗೆ 90 MPH ಮತ್ತೆ 150 KMPH produce ಮಾಡುತ್ತೆ ಈ ಗಾಡಿ. So liquid cooled engine, single cylinder ಗಾಡಿ ಇದು.
ಮ್ಯಾಕ್ಸ್ ಪವರ್ ಬಂದು ನಿಮ್ಗೆ 30.84 BHP at 9000 RPM ಗೆ ನಿಮ್ಗೆ ಪ್ರೊಡ್ಯೂಸ್ ಮಾಡುತ್ತೆ. ಸೊ ಮ್ಯಾಕ್ಸಿಮಮ್ ಟಾರ್ಕ್ ಬಂದು ನಿಮ್ಗೆ 24 newton meter at 7250 RPM ಅಲ್ಲಿ ನಿಮ್ಗೆ ಸಿಗುತ್ತೆ. Six speed gear box and included with ಇದರಲ್ಲಿ ಸ್ಲಿಪ್ಪರ್ ಕ್ಲಚ್ ಇದೆ. It comes with a dual channel ABS, comes with a super moto ABS, guys. ಈ ಗಾಡಿ ಬಂದು ನಿಮ್ಗೆ 163.8 kgs ಇದೆ. ಸೊ ನಿಮ್ಗೆ fuel capacity ಬಂದು ನಿಮ್ಗೆ 12.5 litre capacity ಇದೆ. ಸೊ ನಿಮ್ಗೆ ಈ ಗಾಡಿದು ಎಕ್ಸಾಸ್ಟ್ ನೋಟ್ ಕೇಳಿಸ್ತೀನಿ ನೋಡಿ ಗೈಸ್. ಬೂಮ್ ಅಂತ ಎಂತಕ್ಕಂತೀವಿ ಅಂತ ಕೇಳಿ. ಸಂತು, ಬೇಗ ಬಾ, ಸೂರ್ಯ ಹೋಗ್ಬಿಡ್ತಾನೆ ಮನೆಗೆ.
Mister Surya, Mister Surya.
ಏನೋ ಹೋಯ್ತಾನೆ ಇಲ್ಲ ರೋಡ್ ಮೋಡ್ಗೆ.
ಎಲ್ಲ ಬಿಡ ಇಲ್ಲಿ. ಸೂಪರ್ ಮೋಟೋ ರೋಡ್ ಬಂತು.
ಎಷ್ಟು ಕುಡ್ದಿ? 30 ಸರ್.
ಸೊ ಗೈಸ್, ಆ ಗಾಡಿಯಿಂದ ಈ ಗಾಡಿಗೆ ಬಂದ್ರು ತುಂಬಾ ಡಿಫ್ರೆನ್ಸ್ ಗೈಸ್. ಯಪ್ಪ, ನನಗೆ ತುಂಬಾ ಡಿಫ್ರೆನ್ಸ್ ಅನಿಸ್ತಾ ಇದೆ ನನಗಂತೂ. ಆ ಗಾಡಿಯಿಂದ ಈ ಗಾಡಿಗೆ, ಪವರ್ ಗಾಡಿಯಿಂದ ಈ ಗಾಡಿಗೆ ಬಂದ್ರು ಏನೋ ಒಂಥರ ಅನಿಸ್ತಾ ಇದೆ ಗೈಸ್. ಎಷ್ಟು ಮಗ ಹಾಕ್ಸ್ಬಿಟ್ಟೆನೋ? ಸೊ ಗೈಸ್, ಒಂದ್ ದಿವಸ ನಾವ್ ಈ ಗಾಡಿಲಿ ಪೀಣ್ಯದ ಹತ್ರ ಇಂಡ ಇದು ಸರ್ಟಿಫಿಕೇಟ್ ಏನೋ ಹೋಗ್ತಾ ಇರ್ಬೇಕಾದ್ರೆ, ಸೊ ಒಂದ್ ಬಸ್ಸು ಗೈಸ್, ಫುಲ್ಲು ಇನ್ನು ಹಿಂದೆ ಮುಂದೆ ಏನು ನೋಡಿಲ್ಲ, ಎಳ್ದ್ಬಿಟ್ಟ ಗೈಸ್ ಗಾಡಿನ. ಗೈಸ್, ಅವತ್ತು ನಾನು ಇವನು ಉಳ್ದಿದ್ ಹೆಚ್ಚು ಗೈಸ್ ಅವತ್ತು. ಸೊ ಏನಂತ ಅಂದ್ರೆ, ಸೊ ಅವನು ಫುಲ್ಲು ಯೂ ಟರ್ನ್ ಮಾಡ್ಕೊಂಡ್ ಬರೋದಕ್ಕೆ, ಸೊ ಅವ್ನು ನಮ್ಮನ್ ನೋಡಿಲ್ಲ. ನಾವೇನ್ ಮಾಡೋದು, ನಮ್ ಪಾಡಿಗೆ ನಾವ್ ಹೋಗ್ತಾ ಇದೀವಿ, ಫುಲ್ಲು ಎಳ್ದ್ಬಿಟ್ಟ. ಇದೇನ್ ಬಂದಿತ್ತಿದು ಫುಲ್ಲು ಬೆಂಡಾಗಿ ಹೊಸದ್ ಹಾಕ್ಸೋನ್ ಅಣ್ಣ ಇವಾಗ.
ಅವತ್ ಹೆಂಗೆ ಬಚಾವಾಗಿದ್ದಂತ ಅಂದ್ರೆ, ನಾನು ಮತ್ತೆ ಇವನು ಮುಂದೆಗಡೆ ಕೂತವನೆ, ನಾನು ಹಿಂದೆಗಡೆ ಕೂತಿದ್ದೀನಿ. ನಾನ್ ಹಿಂದೆಗಡೆ ಕುತ್ಕೊಂಡು ಇಲ್ಲಿ ಕಾಲ್ ಐತಲ್ಲ, ಇಲ್ಲಿ ಕೂತಿದ್ದೀನಿ. ನನ್ ಕಾಲ್ ಏನಾಗೋಯ್ತು, ಆ ಚಕ್ರದ ಒಳಗಡೆ ಕಾಲು ಹೋಗ್ಬಿಡ್ತು. ನನ್ ಕಾಲು ಆ ಎಲ್ಲಿಗ್ ಸಿಗಾಕೊಂತ ಗೊತ್ತಿಲ್ಲ, ಒದ್ಬಿಟ್ಟೆ. ನಮ್ ಗಾಡಿ ಆ ಕಡೆ ಸೈಡ್ ಬಿದ್ದಿ ನಾವು ಚಕ್ರದ ಒಳಗಡೆ ಹೋಗ್ಬೇಕಿತ್ತು. ನನ್ ಕಾಲ್ ಅದೇನ್ ಅಲ್ಲಿ ಅದೆಲ್ಲಿಗ್ ಸಿಕ್ತೋ ಗೊತ್ತಿಲ್ಲ, ಒದ್ದೆ. ಗಾಡಿ ಬಂದ್ ಈ ಕಡೆ ಬೌನ್ಸ್ ಆಯ್ತು. ಜಸ್ಟ್ ಮಿಸ್ ಅಲ್ವೇನೋ ಅವತ್ತು? ಹಾ, ಓಲ್ ಈ ಕಡೆ ತಿರ್ಕೋ, ನಾಚ್ಕೋಬೇಡ. ಗೈಸ್, ವಿಡಿಯೋ ಎಡಿಟ್ ಆದ್ಮೇಲೆ ನೋಡ್ಕೋತಾ ಇದೀನಿ, ನಾನು ವಿಡಿಯೋನ ಎಂಡೇ ಮಾಡಿಲ್ಲ. ಸೊ ಅಯ್ಯೋ, ಎಷ್ಟು ಸೋಸು ಅಂತ ಅನ್ಬಾರ್ದು ಅಂತ ಅಂದ್ರು ಅಷ್ಟ್ ಅದನ್ನೇ ಹೇಳ್ಕೊ ಬರ್ತೀನಿ ನಾನು. ಗೈಸ್, ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಅವಾಗ ಅವಾಗ ಡೆಲಿವರಿಗೆ ಹೋಗ್ತಾ ಇರ್ತೀನಿ, ಲೈಕ್ ಸ್ವಿಗ್ಗಿ ಇಲ್ಲ ಅಂತ ಅಂದ್ರೆ ಪೋರ್ಟರ್ಗೆ ಹೋಗ್ತಾ ಇರ್ತೀನಿ. ಅದ್ರ ವಿಡಿಯೋ ನಿಮ್ಗೆ ಏನಾದ್ರು ಬೇಕಾದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ಅದ್ರದ್ದು ವಿಡಿಯೋ ನಾನು ನಿಮ್ಗೆ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ಚೆನ್ನಾಗ್ ಬಂದಿದ್ರೆ ಹೇಳಿ, ನಾನು ಈ ವಿಡಿಯೋ ಚೆನ್ನಾಗ್ ಬಂದಿದ್ರೆ ನಾನು ನೆಕ್ಸ್ಟ್ ಗಾಡಿ ರಿವ್ಯೂಗೆ ನಾನು ಮೂವ್ ಆಗ್ತೀನಿ. So see you in the next video. Until then, take care, bye.